ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರೋಹಿಣಿ ಅಂತ. ನಾನು ಸೇಡಂ ತಂಡ ಒಂದರಲ್ಲಿ ಆರ್ ಬಿ ಎಸ್ ಕೆ ವೈದ್ಯಾಧಿಕಾರಿಗಳಾಗಿದ್ದೀನಿ. ಸೊ ನಮ್ಮ ಆರ್ ಬಿ ಎಸ್ ಕೆ ಕಾರ್ಯಕ್ರಮ ಬಂದ್ಬಿಟ್ಟು ಆ, ನಾವು ಮೇನ್ ಇಂಪಾರ್ಟೆಂಟ್ ಆಗಿ ಅಂಗನವಾಡಿ ಮತ್ತು ಸ್ಕೂಲ್ ಮಕ್ಕಳಿಗೆ ತಪಾಸಣೆಯನ್ನು ಮಾಡ್ತೀವಿ. ಅಂಗನವಾಡಿ ಬಂದ್ಬಿಟ್ಟು ನಾವು ಎರಡು ಸರ್ತಿ ತಿಂಗಳಿಗೆ, ಆರು ಆರು ತಿಂಗಳಿಗೆ ಒಂದು ಸರ್ತಿ, ವರ್ಷಕ್ಕೆ ಎರಡು ಸರ್ತಿ ಅವರಿಗೆ ತಪಾಸಣೆ ಮಾಡ್ತೀವಿ. ಅಂಗನವಾಡಿ ಮಕ್ಕಳಲ್ಲಿ ನಾವು ಮೋಸ್ಟ್ಲಿ ಫೋರ್ ಡೀಸ್ನ ನಾವು ಕಂಪ್ಲೀಟ್ ಆಗಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಫೋರ್ ಡೀಸ್ ಅಂತಂತಂದರೆ ಅದರಲ್ಲಿ ಕಂಜೆನೈಟಲ್ ಡಿಸೀಸ್ ಬರ್ಬೋದು, ಡೆವಲಪ್ಮೆಂಟಲ್ ಡಿಲೇ ಬರ್ಬೋದು, ಆಮೇಲೆ ಡೆಫಿಷಿಯನ್ಸೀಸ್ ಬರ್ಬೋದು, ಡಿಸೀಸಸ್ ಇರ್ಬೋದು. ಇವೆಲ್ಲದಕ್ಕೆ ನಾವು ಸ್ಕ್ರೀನಿಂಗ್ನ ಮಾಡ್ತೀವಿ. ಮತ್ತು ಮತ್ತು ಸ್ಕೂಲ್ ಸ್ಕೂಲ್ ಮಕ್ಕಳಿಗೂ ಕೂಡ ನಾವು ಅಡೋಲ್ಸನ್ಸ್ ಯಾವುದೇ ಆ, ಆ, ಹೆಣ್ಮಕ್ಳ ಕಾಯಿಲೆ ಆಗ್ಬೋದು, ಅಡೋಲ್ಸನ್ಸ್ ಕಾಯಿಲೆ ಆಗ್ಬೋದು, ಆಮೇಲೆ ಆ, ಮತ್ತು ಫೋರ್ ಡೀಸ್ ಕೂಡ ಅದನ್ನು ನಾವು ತಪಾಸಣೆಯನ್ನು ಮಾಡ್ತೀವಿ. ಯಾವುದೇ ಮಕ್ಕಳಿಗೆ ಯಾವುದೇ ತೊಂದರೆ ಇರಲಿ, ನಾವು ಅದನ್ನು D D D E D I C ಅಂತ, district in early intervention centre ಅಂತ ನಮ್ಮದು KALBURGI ಡಿಸ್ಟ್ರಿಕ್ಟಲ್ಲಿದೆ. ಅಲ್ಲಿ ಎಲ್ಲ ಮಕ್ಕಳಿಗೆ ರೆಫರ್ ಮಾಡ್ತೀವಿ. ಚಿಕ್ಕ ಪುಟ್ಟ ಕಾಯಿಲೆಗಳೇನಾದರೂ ಇದ್ದರೆ ನಾವು ನಮ್ಮ ಹ- ನಮ್ಮ ಹಂತದಲ್ಲಿ ಬರುವ ಎಲ್ಲ ಪಿ ಎಚ್ ಸಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ, ಅಲ್ಲಿರೋ ಆ, ವೈದ್ಯಾಧಿಕಾರಿಗಳಿಂದ ತಪಾಸಣೆಯನ್ನು ಮಾಡಿಸಿ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ನ ಕೊಡಿಸೋ ಪ್ರಯತ್ನ ಮಾಡ್ತೀವಿ. ಇನ್ನೇನು ದೊಡ್ಡ ಕಾಯಿಲೆ ಆಗ್ಬೋದು, ಸಿ ಎಚ್ ಡಿ ಕ್ಯಾಂಪ್, ಇವತ್ತು ಸಿ ಎಚ್ ಡಿ ಕ್ಯಾಂಪ್ ನಡೀತಾ ಇದೆ. ಸಿ ಎಚ್ ಡಿ ಕ್ಯಾಂಪಲ್ಲಿ ಎಲ್ಲ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಯ- ಎಲ್ಲ ತಾಲೂಕು, ನಮ್ಮದು ಜಿಲ್ಲೆ ಎಲ್ಲ ಆರು ಎಲ್ಲ ಏಳು ತಾಲೂಕಲ್ಲಿ ಬಂದಿರೋ ಎಲ್ಲ ಮಕ್ಕಳಿಗೆ ನಾವು ಇಲ್ಲಿ ವೈದೇಹಿ ಹಾಸ್ಪಿಟಲಿಂದ M O U M O U ಮಾಡಿಸ್ಕೊಂಡು ಆ ಮಕ್ಕಳಿಗೆ ಎಲ್ಲ ತಪಾಸಣೆ ಮಾಡಿಸಿ ಫ್ರೀಯಾಗಿ, ಉಚಿತವಾಗಿ ನಮ್ಮ ಹತ್ರ ಯಾವ ಯಾವುದೇ ಸೌಲಭ್ಯಗಳಿದ್ರು ಅದಕ್ಕೆ ನಾವು ಸರ್ಜರೀಸ್ ಕೂಡ ಮಾಡಿಸ್ ಮಾಡಿಸ್ತೀವಿ.
ಆ, ನಾನು ಡಾಕ್ಟರ್ ವಿಜಯ್ ಸಾಯಿ ಅಂತೇಳಿ ಡಿಪಾರ್ಟ್ಮೆಂಟ್ ಆಫ್ ಕಾರ್ಡಿಯಾಲಜಿ ವೈದೇಹಿ ಆಸ್ಪತ್ರೆಯಿಂದ ಬಂದಿದ್ದೀನಿ. ಅಲ್ಲಿ ನಾನು ಹೆಡ್ ಆಫ್ the department ಆಗಿ ಕೆಲಸ ಮಾಡ್ತೀವಿ. ನಮ್ಮ ಆಸ್ಪತ್ರೆ ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿ ಒಂದು thousand five hundred bedded hospital ಇದೆ. ಅದು ಟರ್ಷರಿ ಕೇರ್ ಸೆಂಟರ್ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಾರ್ಡಿಯಾಲಜಿ ಮತ್ತು ಕಾರ್ಡಿಯೋಥೊರಾಸಿಕ್ ಸರ್ಜರಿ, ನಾವು ಎಲ್ಲ ಥರದ ಹಾರ್ಟ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಎಂಜಿಯೋಗ್ರಾಮ್ ಬ್ಲಾಕ್ ಇರ್ಬೋದು ಅಥವಾ ಹೋಲ್ ಇರ್ಬೋದು, ವಾಲ್ವ್ ಪ್ರಾಬ್ಲಮ್ ಇರ್ಬೋದು, ಪೇಸ್ ಮೇಕರ್ ಅವಶ್ಯಕತೆ ಇರ್ಬೋದು ಅಥವಾ I C D ಇರ್ಬೋದು, ಎಲ್ಲ ಟ್ರಾನ್ಸ್ಪ್ಲಾಂಟೇಷನ್, ಈವನ್ ಟ್ರಾನ್ಸ್ಪ್ಲಾಂಟೇಷನ್ ಆಲ್ಸೋ ನಾವು ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ. ಸೊ ತಾವುಗಳು ಈ ಕ್ಯಾಂಪಿಗೆ ಬಂದು ಸ್ಕ್ರೀನಿಂಗ್ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇದೆ ಫರ್ದರ್ ಟ್ರೀಟ್ಮೆಂಟ್ಗೋಸ್ಕರ ನಾವು ಅವರಿಗೆ ಅಲ್ಲಿ ತೊಗೊಂಡೋಗಿ ಫರ್ದರ್ ಟ್ರೀಟ್ಮೆಂಟ್ ಕೊಡ್ತೀವಿ. ಅಲ್ಲಿ ಹೋದರೂ ಕೂಡ ನಾವು ಅವರಿಗೆ ಮತ್ತೆ ಥರ ಥರ ಟೆಸ್ಟ್ ಎಲ್ಲ ಮಾಡಿಕೊಂಡು, starting from E C G, echo, X-ray, C T scan, M R I scan ಹಾರ್ಟಿನಲ್ಲಿ ಮಾಡಿಕೊಂಡು, ಏಂಜಿಯೋಗ್ರಾಮ್ ಮಾಡಿಕೊಂಡು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಆಪ್ರೇಷನ್ ಮಾಡಿಕೊಂಡು ಮತ್ತು ಗೌರ್ಮೆಂಟ್ ಕಡೆಯಿಂದ ಅವರಿಗೆ ಇಲ್ಲಿ ಮನೆಗೆ ಬಂದು ವಾಪಸ್ ಬಿಡ್ತಾರೆ ಆ್ಯಕ್ಚುಲಿ. ಸೊ ತಾವೆಲ್ಲರೂ ಇದು ಸ್ಕ್ರೀನಿಂಗ್ ಕ್ಯಾಂಪನ್ನು ಕ್ಯಾಂಪನ್ನು ಉಪಯೋಗ ಮಾಡಿಕೊಂಡು ಕರೆಕ್ಟಾಗಿ ನಿಮ್ಮ ರಿಲೇಟಿವ್ಸ್ಗಳಿಗೆ ಅಥವಾ ನಿಮ್ಮ ಸ್ಕೂಲ್ ಫ್ರೆಂಡ್ಸಿಗೆ, ನಿಮ್ಮ ಊರಲ್ಲಿ ಎಲ್ಲರಿಗೆ ತಿಳಿಸ್ಕೊಂಡು ಎಲ್ಲರೂ ಇದು ಸ್ಕೀಮನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಆರೋಗ್ಯವಾಗಿರ್ತಾರೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಸೊ ನಾವೆಲ್ಲರೂ ತಮ್ಮ ಅನುಕೂಲಕ್ಕೋಸ್ಕರ ಆಮೇಲೆ ನಿಮ್ಮ ಹೆಲ್ಪ್ಗೋಸ್ಕರ ಇಲ್ಲಿ ಬಂದಿದ್ದೀವಿ. ಸೊ ಇದನ್ನು ಸದುಪಯೋಗ ಮಾಡಿಕೊಂಡು ತಾವು ಯೂಸ್ ಮಾಡಿಕೊಂಡು ಅಲ್ಲಿ ಬರಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತು ತಮಗೆ ಗೊತ್ತಿರೋ ಹಾಗೆ ನಾವು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಪ್ರೋಗ್ರಾಮ್ನಲ್ಲಿ ಆರ್ ಬಿ ಎಸ್ ಕೆನಲ್ಲಿ ಇವತ್ತು ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಮತ್ತು ರುಮೆಟಿಕಲ್ ಹಾರ್ಟ್ ಡಿಸೀಸ್ದು ಒಂದು ಸರ್ಜರಿದು ಒಂದು ಡಿಟೇಲ್ ಎಕ್ಸಾಮಿನೇಷನ್ಗೋಸ್ಕರ ಜಿಮ್ಸ್ ಮತ್ತು ವೈದೇಹಿ ಆಸ್ಪತ್ರೆ ಜೊತೆಗೆ ಒಂದು ಸಂಯುಕ್ತ ಸಂದರ್ಭದಲ್ಲಿ ನಾವಿವತ್ತು ಒಂದು ಕ್ಯಾಂಪ್ ಇಟ್ಟಿದ್ದೀವಿ. ಮೂರ್ನಾಲ್ಕು ತಾಲೂಕಿಂದ ಸುಮಾರು ಮುನ್ನೂರು ಅಂಗನವಾಡಿ ಮತ್ತು ಸ್ಕೂಲ್ ಮಕ್ಕಳು ಬಂದಾರೆ. ತಮಗೆ ಬ್ರೀಫಾಗಿ ಹೇಳಬೇಕಾದರೆ R B S K program ನಾವು ನಮ್ಮ KALBURGI ಜಿಲ್ಲೆಯಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಮತ್ತು ಅಂಗನವಾಡಿನಲ್ಲಿ ಸುಮಾರು ಫೋರ್ ಪಾಯಿಂಟ್ ಏಯ್ಟ್ ಲಕ್ಷ ಮಕ್ಕಳದು ತಪಾಸಣೆ ನಾವು ಮಾಡ್ತಾಯಿದ್ದೀವಿ. ಇದು ತಪಾಸಣೆ ವರ್ಷದಲ್ಲಿ ಕನಿಷ್ಠ ಒಂದು ಸಲ ಆಗುತ್ತೆ. ಆ ತಪಾಸಣೆ ಮಾಡೋ ಮುಖಾಂತರ ಹಾರ್ಟ್ ಡಿಸೀಸ್ ಇರ್ಬೋದು, ಬೇರೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರ್ಬೋದು, ಸ್ಕಿನ್ ಡಿಸೀಸ್ ಇರ್ಬೋದು, ಡೆಂಟಲ್ ಸಮಸ್ಯೆ ಇರ್ಬೋದು, ಐ ಸಮಸ್ಯೆ ಇರ್ಬೋದು, ಇಯರ್ ಡಿಸೀಸ್ ಇರ್ಬೋದು, ಅಥವಾ ಬೇರೆ ಏನಾದರೂ ಡಿಫಾರ್ಮಿಟಿ ಕೂಡ ಇರ್ಬೋದು, which can be corrected by the physiotherapy or some other operation, cleft lip palate ಇರ್ಬೋದು ಅಥವಾ ಫ್ಲೆಟ್ ಫುಟ್ ಇರ್ಬೋದು. ಇದೆಲ್ಲ ಸಮಸ್ಯೆಗಳು ನಮ್ಮ R B S doctors ಎಲ್ಲ ಶಾಲೆ ಮತ್ತು ಅಂಗನವಾಡಿಗೆ ಹೋಗಿ ಅಲ್ಲಿ ಎಕ್ಸಾಮ್ಸ್ ಮಾಡ್ತಾರೆ ಮತ್ತು ಅವರು ಪಿ ಎಚ್ ಸಿ ಅಥವಾ ಸಿ ಎಚ್ ಸಿಗೆ ರೆಫರ್ ಮಾಡ್ತಾರೆ. ತದನಂತರ ಡಿಟೇಲ್ ಆಗಿ ಎಕ್ಸಾಮಿನೇಷನ್ ಆಗುತ್ತೆ. ಈ ಕಮ್ಯೂನ್ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ ಇದು ಸರ್ಜರಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. So R B S K program ನಾವು ಕೆಲವೊಂದು ಆಸ್ಪತ್ರೆ ಎಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಆಗಿದೆ. ಫಾರ್ ಎಕ್ಸಾಂಪಲ್ ಸಪ್ತಗಿರಿ ಆಫ್ ರಾಯಚೂರು, ವೇದೇಹಿ ಮತ್ತು ನಾರಾಯಣ ಹೃದಯಾಲಯ ಆಫ್ ಬೆಂಗಳೂರು ಅಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ. ಸೊ ಅವರ ಕಡೆ ಜೊತೆ ಸಹಯೋಗದಲ್ಲಿ ನಾವು ಇಲ್ಲಿ ಕ್ಯಾಂಪ್ ಮಾಡ್ತೀವಿ. Once in a month to once in a two two months camp ಮಾಡ್ತೀವಿ. ಸೊ ಯಾವ್ಯಾವ ಮಕ್ಕಳು ನಾವು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಅಂದರೆ ಅವರಿಗೆ ರೆಫರ್ ಮಾಡಿದ್ದೀವಿ, ಅವರಿಗೆ ಇಲ್ಲಿ ಕರೆದು ಡಿಟೇಲ್ ಎಕ್ಸಾಮ್ಸ್ ಮಾಡ್ತೀವಿ ಮತ್ತು ಆಮೇಲೆ ಯಾರ್ಯಾರು ಸೂಟಬಲ್ ಇದ್ದಾರೆ ಸರ್ಜರಿಗೋಸ್ಕರ ಅವ್ರಿಗೆ ಸರ್ಜರಿ ಮಾಡಿಸ್ತೀವಿ. ಇವತ್ತು ಎಲ್ಲರದ್ದು ಈಕೋ ಟೆಸ್ಟ್ ಆಗ್ತಾಯಿದೆ. ಪಿ ಎಚ್ ಸಿ ಹಂತದಲ್ಲಿ ಬಹುಶಃ ಇ ಸಿ ಜಿ ಟೆಸ್ಟ್ ಆಗುತ್ತೆ ಮತ್ತು ಇವತ್ತು ಪೆಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಕೂಡ ಅವ್ರಿಗೆ ನೋಡ್ತಾರೆ ಮತ್ತು ಸರ್ಜರೀಸ್ ಬೆಂಗಳೂರಿಗೆ ಪ್ಲಾನ್ ಆಗುತ್ತೆ. ಸೊ ನನ್ನ ಪ್ರಕಾರ ಇದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸ್ವಾಸ್ಥ್ಯ ಕೊಡೋ ನಿಟ್ಟಿನಲ್ಲಿ ಒಂದು ಭಾಳ ಒಳ್ಳೆಯ ಹೆಜ್ಜೆ ಇದೆ.
ವಿಶೇಷವಾಗಿ ಇವತ್ತು ನಮ್ಮ ಆರ್ ಬಿ ಎಸ್ ಕೆ ವೈದ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪ್ರತಿ ವರ್ಷ ಎರಡು ಸಾರಿ ಅಂಗನವಾಡಿ ಚೆಕಪ್ ಮತ್ತು ಒಂದು ಸಾರಿ ಎಲ್ಲ ಸ್ಕೂಲ್ಗಳು ಚೆಕಪ್ ಮಾಡ್ತಾರೆ. ಮಾಡಿದಾಗ ಅಲ್ಲಿದ್ದಂಥ ಫೋರ್ ಡೇಸ್ನಲ್ಲಿ ಯಾವ ಯಾವ ಮಕ್ಕಳು ಯಾವ ಜಡ್ ರೋಗದಿಂದ ಬಳಲುತ್ತಿದ್ದಾರೆ ಅಂತೇಳಿ ಆಲ್ರೆಡಿ ಒಂದು ಅವರು ಸ್ಕ್ರೀನಿಂಗ್ ಕ್ಯಾಂಪ್ ಮಾಡ್ತಾರೆ ಪ್ರತಿ ವರ್ಷ. ಪ್ರತಿ ವರ್ಷ ಮಾಡಿದಾಗ ನಾವೇನು ಮಾಡ್ತೀವಿ, ಇಲ್ಲಿ ನಮ್ಮ ಆರ್ ಬಿ ಎಸ್ ಕೆ ವೈದ್ಯಾಧಿಕಾರಿ ಸಿಬ್ಬಂದಿಗಳಾಗಲಿ ಇವತ್ತು ಇವತ್ತು ಮತ್ತು ನಾಳೆ ಎರಡು ದಿವಸ ಟೋಟಲಿ ಎರಡು ನೂರ ಎಂಬತ್ತು ಮಕ್ಕಳಿದ್ದಾರೆ, ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾರೆ. ಈಗ ನಾಳೆಗೆ ನಮ್ಮ ವೈದ್ಯ ವಿ ಹಾಸ್ಪಿಟ್ಲಿಂದ ಡಾಕ್ಟರ್ ವಿಜಯ್ ಸರು ಇಲ್ಲಿ ಬಂದು ಇವತ್ತು ವಿ ಈಕೋದು ಮಾಡ್ತಿದ್ದಾರೆ. ಮತ್ತು ಅದೇ ರೀತಿ ಇವತ್ತು ಬಂದಂಥ ಲಾಸ್ಟ್ ಟೈಮ್ ನಾವು ಆಲ್ರೆಡಿ ಇವತ್ತು ತಾವು ನೋಡಿರ್ಬೋದು, ಹೋದ ಸರ್ತಿ ನಾವು ಕ್ಯಾಂಪ್ ಮಾಡಿದಾಗ ವೈದೇವಿ ಹಾಸ್ಪಿಟ್ಲಿಂತ ಬ ಮಾಡಿ ಆಪ್ರೇಷನ್ ಸಕ್ಸಸ್ ಆಗಿ ಮಾಡಿ ಅವ್ರು ಫ್ರೀ ಆಫ್ ಕಾಸ್ಟ್ ಮಾಡ್ತಾರೆ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ. ಇವನ್ ಹಿಂಗೆ ಅವ್ರದ್ದು ಊಟ ಆಗಲಿ, ತಿಂಡಿ ಆಗಲಿ, ಬಸ್ ಚಾರ್ಜ್ ಆಗಲಿ, ಪ್ರತಿಯೊಂದನ್ನು ಆ ವೈದೇವಿ ಹಾಸ್ಪಿಟಲ್ನಿಂದ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಒಂದು ಆಪ್ರೇಷನ್ ಆಗಬೇಕಂದ್ರೆ ಮಿನಿಮಮ್ ಎರಡರಿಂದ ಮೂರು ಲಕ್ಷ ರೂಪಾಯಿ ಆಗ್ತದೆ. ಇದು ಒಂದು ರೂಪಾಯಿ ಕೂಡ ಆ ಪೇಷಂಟ್ರ, ಯಾಕಂದ್ರೆ ಬಡವ್ರು ಇರ್ತಾರೆ ಅವರಿಗೆ, ಇದೊಂದು ಒಳ್ಳೆಯ ಸರ್ಕಾರ ಯೋಜನೆ ಮಾಡಿಕೊಂಡಿದೆ. ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಮುಂದೆ ಇದೇ ಥರ ಪ್ರತಿಯೊಂದು ಆಸ್ಪತ್ರೆ ಆಗಲಿ, ಇವತ್ತು ವೈದ್ಯ ಹಾಸ್ಪಿಟ್ಲ್ ಅವರಿಗೆ ನಾವು ಆರ್ ಸಿ ಎಚ್ ಆಫೀಸರ್ ಆಗಲಿ, ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ಎಲ್ಲ ಆರ್ ಬಿ ಎಸ್ ಕೆ ವೈದ್ಯ ವೈದ್ಯರ ಪರ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ ಅವ್ರಿಗೆ.
ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ Kalaburagi ಇವರ ನೇತೃತ್ವದಲ್ಲಿ ಪ್ರತಿ ಒಂದು ಈ ಒಂದು ಕಾರ್ಯಕ್ರಮ ಈ ವರ್ಷದಲ್ಲಿ ಅತ್ಯಂತ number one ರಾಜ್ಯದಲ್ಲಿ ಪ್ರ ಒಂದು ನಂಬರ್ ಒನ್ ಸ್ಥಾನದಲ್ಲಿದೆ.
Token number five Akash Chennappa, counter number one. Neelkanth, token number one, token number six, counter number one.
ಆಪರೇಷನ್ ಆಗಿರ್ಬೇಕು, ಡಿಟೆಕ್ಷನ್ ಆಗಿರ್ಬೇಕು, ಎಲ್ಲ ಒಂದು ದೃಷ್ಟಿಯಲ್ಲಿ ಕೂಡ ರಾಜ್ಯದಲ್ಲಿ ಒಂದು ಮತ್ತು ಎರಡನೇ ಸ್ಥಾನದಲ್ಲಿದೆ.
Mallika, token number seven, counter number one.
ಇದಕ್ಕೆ ಮೂಲ ಕಾರಣ ಆರ್ ಸಿ ಎಚ್ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮತ್ತು C O sir ಅವರ ಒಂದು ನೇತೃತ್ವದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
Aditi, Aditi Nagesh, counter number two, counter number two.
ಏ ಅಮ್ಮ, ಈಕಿ ಕರಿ, ಇಲ್ಲಿ ಬಾ, ಇಲ್ಲಿ
ಮಕ್ಕಳಿಗೆ ನಾವು ಅನೇಕ ಮಕ್ಕಳನ್ನು ನಾವು ತಪಾಸಣೆ ಮಾಡಿ ಅವರಿಗೆ ಏನದ ಚಿಕಿತ್ಸೆ ಕೊಡ್ತಕ್ಕಂಥದ್ದು.
ಬಾ, ಇಲ್ಲಿ
Lakshmi,
ಮೇಲಿಂದ ಮೇಲೆ ಒಂದು ಕ ಜಿಲ್ಲಾಡಳಿತ ಏನದ ಅಂತಂದ್ರೆ
ಬಾ,
Lakshmi Revansiddappa, counter number
ಇಲ್ಲಿ ಕ್ಯಾಂಪ್ಗಳನ್ನು ಮಾಡ
ಬಾ ಇಲ್ಲಿ, ಒಂದೆರಡು
two,
ಮಾಡೋದ್ರಿಂದ ಬೆನಿಫಿಟ್ ಭಾಳ
ಮಾತಾಡು.
ಆ ಸೈಡ್.
ಮಕ್ಕಳಿಗೆ ಬೆನಿಫಿಟ್ ಸಿಗ್ತಾ ಇದೆ. ಇದು ಒಂದು ತುಂಬ ಒಳ್ಳೆಯ ಬೆಳವಣಿಗೆ ಆಗಿದೆ ಅಂತ ನನ್ನ ಒಂದು ಅಭಿಪ್ರಾಯ.
ಡಾಕ್ಟರ್ ಪ್ರವೀಣ್ ಜೋಶಿ ಅಂತೇಳಿ ಆರ್ ಬಿ ಎಸ್ ಕೆ ಜಿಲ್ಲಾ ಕೋಆರ್ಡಿನೇಟರ್ ಕೆಲಸ ಮಾಡ್ತೇನೆ ನಾನು. ಆರ್ ಬಿ ಎಸ್ ಸಿ ಕಾರ್ಯಕ್ರಮದಲ್ಲಿ ಹೇಳಿದಾಗ ಸರ್ ಹೇಳಿದಾಗಂತೆ ಜೀರೋದಿಂದ ಹದಿನೆಂಟು ವರ್ಷ ಮಕ್ಕಳನ್ನು ವರ್ಷದಲ್ಲಿ ಎರಡು ಬಾರಿ ಅಂಗನವಾಡಿ, ಒಂದ್ಸಲ ಗೌರ್ಮೆಂಟ್ ಶಾಲೆಗಳು ಮತ್ತು ಅನುದಾನ ಶಾಲೆಗಳಿಗೆ ನಾವು ಭೇಟಿ ನೀಡಿ ಮಕ್ಕಳಿಗೆ ಸ್ಕ್ರೀನ್ ಮಾಡ್ತೀವಿ. ನಾವು ಇದು ಇವತ್ತು ಸಿ ಎಚ್ ಡಿ ಕ್ಯಾಂಪ್ ಇಟ್ಕೊಂಡು ಅಂದರೆ ಹೃದಯ ರೋಗ ಸಂಬಂಧಿತ ಕಾಯಿಲೆಗಳ ಬಗ್ಗೆ ತಪಾಸಣೆ ಶಿಬಿರ ಇದೆ. ಅದೇ ರೀತಿಯಾಗಿ ನಾವು ಸೀಳು ತುಟಿ ಸೀಳುಬಾಗಿರ್ಬೋದು, ವಕ್ರಪಾದ ಆಗಿರ್ಬೋದು, ಆಮೇಲೆ ಬೆನ್ನಿನ ಮೇಲೆ ಗಡ್ಡೆ ಆಗಿರ್ಬೋದು, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅಂತ ಹೇಳ್ತೀವಿ. ಇಂಥ ಸರಿ ಸುಮಾರು ಒಂದು ತೊಂಬತ್ತಕ್ಕೂ ಹೆಚ್ಚು ಹೆಚ್ಚು ಪ್ರೊಸೀಜರ್ಗಳು ಆರ್ ಬಿ ಎಸ್ ಕೆಲಿ ಕವರ್ ಆಗ್ತದೆ. ಕೆಲವೊಂದು ಸಲ ಆರ್ ಬಿ ಎಸ್ ಕೆಲಿ ಇಲ್ಲದಿದ್ರೂ ಕೂಡ ನಮ್ಮ ಎ ಬಿ ಆರ್ ಕೆ ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ಚಿಕಿತ್ಸೆ ಹೇಳ್ಕೊಂಡು ಸರ್ಜರಿ ಯಾವುದೇ ಆಗಿರ್ಬೋದು, ಅದೆಲ್ಲ ನಾವು ಮಕ್ಕಳಿಗೆ ಯಾವುದೇ ರೀತಿಯಂಥ ದುಡ್ಡು ತಗಲ್ದಾರ್ದಾಗ ಅಂದರೆ ಉಚಿತ ಚಿಕಿತ್ಸೆಯಲ್ಲಿ ಆಗಿ ಆಗ್ತದೆ. ಇವನ್ ನಮ್ಮ ಸುವರ್ಣಾರೋಗ್ಯ ಸುರಕ್ಷಾ ಟ್ರಸ್ಟ್ ಅಂತ ಹೇಳ್ತೀವಿ, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅವರ ವತಿಯಿಂದ ನಮಗೆ ಈವನ್ ಅವ್ರು ಹೋಗುಬರೋ ಚಾರ್ಜ್ ಕೂಡ ಕೊಡ್ತಾರೆ. ಯಾವುದೇ ಎಂಪಾನೆಡ್ ಆಸ್ಪತ್ರೆ ಇರ್ಬೋದು, ಮೊದಲು ನಾವು ಏನು ಮಾಡ್ತೀವಿ, ಇನಿಷಿಯಲ್ ಆಗಿ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತೀವಿ. ಸರ್ಕಾರಿ ಆಸ್ಪತ್ರೆ ಆ ಸೌಲಭ್ಯ ಇದ್ದರೆ ಅವ್ರು ಸರ್ಕಾರಿ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ ಕೇಸ್ ಮೇಜರ್ ಡಿಸೀಸ್ ಇತ್ತಪ್ಪ, ಸಿ ಎಚ್ ಡಿ ಇತ್ತು, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಇತ್ತು ಅಥವಾ ನರರೋಗ ಸಂಬಂಧಿ ಇತ್ತು, ಯಾವುದೇ ಕಾಯಿಲೆಗಳಿದ್ದಾಗ ಕೂಡ ಅದಕ್ಕೆ ನಮ್ಮ ಶ ಜಿಲ್ಲಾ ಆಸ್ಪತ್ರೆಯಲ್ಲಿ ಅದಕ್ಕೆ ಚಿಕಿತ್ಸೆ ಇದ್ದಿದ್ದರೆ ಅವರು ಎಂಪಾನೆಡ್ ಹಾಸ್ಪಿಟಲ್ ಹೈ ಹೈಯರ್ ಸೆಂಟರ್ಸ್ ಕಳಿಸ್ತಾರೆ.